ಎನ್ ಎಸ್ ಎಸ್ ನ ಧೇಯ ಶ್ರಮದಾನದ ಮೂಲಕ ಗ್ರಾಮ ಸ್ವಚ್ಛತೆಗೆ ಆದ್ಯತೆ: ಟಿ.ಎಸ್.ಒಂಟಗುಡಿ. ಎನ್ಎಸ್ಎಸ್ ಎಂದರೆ ನನಗಲ್ಲ, ನಿಮಗೆ. ಪ್ರತಿಯೊಬ್ಬ ವಿದ್ಯಾರ್ಥಿಯೂ ಶ್ರಮದಾನ ಮಾಡುವುದರ ಮೂಲಕ ಗ್ರಾಮ ಸ್ವಚ್ಛತೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳಬೇಕು. ಗಾಂಧೀಜಿಯವರು ಹೇಳಿದ ಹಾಗೆ ಹಳ್ಳಿಗಳ ಉದ್ಧಾರವೇ ದೇಶೋದ್ಧಾರ, ದೇಶ ಸೇವೆಯೇ ಈಶ ಸೇವೆ, ಜನಸೇವೆಯೇ ಜನಾರ್ದನನ ಸೇವೆ. ವಿದ್ಯಾರ್ಥಿಗಳು ಪರಿಸರ ಹಾಗೂ ಮಾರಕ ರೋಗಗಳ ಕುರಿತು ಜನರಿಗೆ ಮನವರಿಕೆ ಮಾಡಬೇಕು. ಕಾಯಕ ಮಾಡುವವರೇ ನಾಯಕರೆನಿಸಿಕೊಳ್ಳುತ್ತಾರೆ ಎಂದು ಹಿಡಕಲದ ವಸಂತರಾವ್ ಪಾಟೀಲ್ ಪ್ರಥಮ ದರ್ಜೆ ಮಹಾವಿದ್ಯಾಲಯದ ಪ್ರಾಚಾರ್ಯ ಸಾಹಿತಿ ಟಿ.ಎಸ್.ಒಂಟಗೂಡಿ ಹೇಳಿದ್ದಾರೆ. ಅವರು ರಾಯಬಾಗ ತಾಲೂಕಿನ ಸಮೀಪದ ಅಳಗವಾಡಿ ಗ್ರಾಮದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪ್ರೌಢಶಾಲೆಯಲ್ಲಿ ಶಿಕ್ಷಣ ಪ್ರಸಾರಕ ಮಂಡಳದ ಹಾವಿ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಸನ್ 2024-25ನೇ ಸಾಲಿನ 7 ದಿನಗಳ ವಿಶೇಷ ವಾರ್ಷಿಕ ಶಿಬಿರದ ಮುಖ್ಯ ಅತಿಥಿಗಳಾಗಿ ಮಾತನಾಡುತ್ತಿದ್ದರು. ವ್ಯಕ್ತಿಗಿಂತ ದೇಶ ದೊಡ್ಡದು, ದೇಶ ನನ್ನದು ಎನ್ನದ ಎದೆ ಸುಡುಗಾಡಿದ್ದಂತೆ. ಎನ್ಎಸ್ಎಸ್ ಎಂದರೆ ಬದುಕಲು ಕಲಿಸುವ ಗರಡಿ ಮನೆ ಇದ್ದಂತೆ ಎಂದು ಹೇಳಿದರು.
ನನಗಲ್ಲ ಅಲ್ಲ ಮತ್ತೆ ಎನ್ಎಸ್ಎಸ್ ಎಂದರೆ ನನಗಲ್ಲ, ನಿಮಗೆ. ಅದಕ್ಕೊಬ್ಬ ಕವಿ ಬಹಳ ಚಂದ ಬರಿತಾನ, ಪ್ರತಿ ವರ್ಷವೂ ಜರುಗುತ್ತಿರಲಿ ಎನ್ಎಸ್ಎಸ್ ಕಾರ್ಯಕ್ರಮ, ಪ್ರತಿ ವರ್ಷವೂ ಜರುಗುತ್ತಿರಲಿ ಎನ್ಎಸ್ಎಸ್ ಕಾರ್ಯಕ್ರಮ, ಅಂದಾಗಲೇ ಶಾಲಾ ಚಟುವಟಿಕೆಗಳಿಗೆ ಸಂಭ್ರಮ, ಅದನ್ನು ಅನುಭವಿಸಲಿ ಮಕ್ಕಳ ಸಂಗಮ, ಅದರಿಂದ ಹರಡಲಿ ಸ್ವಚ್ಛ ಭಾರತದ ಸುಗಂಧ ಘಮಘಮ ಘಮಘಮ ಅನ್ನುವಂತ ಮಾತನ್ನ ಬಹಳ ಸುಂದರವಾಗಿ ಕವಿ ಬರಿತಾನ. ತಾವೆಲ್ಲ ಎನ್ಎಸ್ಎಸ್ ಕಾರ್ಯಕ್ರಮ ಇದು ನಮಗೆಲ್ಲ ಏನ್ ಮಾಡ್ಬೇಕಪ್ಪ ಅಂತಂದ್ರ ಮುಖಂಡತ್ವವನ್ನ ವಹಿಸಿಕೊಡ್ತದ, ಸಮಾಜ ಸೇವೆಯನ್ನ ನಮಗೆ ಮಾಡ್ಲಿಕ್ಕೆ ಬಹಳಷ್ಟು ಏನ್ ಮಾಡ್ತದಂದ್ರ ಅವಕಾಶವನ್ನ ಮಾಡಿಕೊಡ್ತದ. ಅದಕ್ಕ ಒಂದ್ ಮಾತು ಹೇಳ್ತಾರ, ದೇಶ ಸೇವೆಯೇ ಈಶ ಸೇವೆ, ಜನ ಸೇವೆಯೇ ಜನಾರ್ದನನ ಸೇವೆ ಅನ್ನೋದಕ್ಕೆ ಉದಾಹರಣೆ ಯಾವ್ದಾದ್ರು ಇದ್ರೆ ಅದುವೇ ಎನ್ಎಸ್ಎಸ್. ಲವಣಿಕಾರ ಬರಿತಾನ, ಏ ಶೂರಂತ ಸಂಗೊಳ್ಳಿ ರಾಯ, ಭೂಮಿಗೆ ಬಿದ್ದಂಗ ಸೂರ್ಯನ ಛಾಯ, ರಕ್ತದ ಕಾವಲಿ ಹರಿಸಿದಾನೋ ಕಿತ್ತೂರು ನಾಡಾಗ, ಬಹಳ ಬಂಟಸ್ಥಾನದ ಪದವಿ ಇತ್ತು ಅವನ ರಟ್ಟಿ ಒಳಗ ಅನ್ನುವಂತ ಮಾತನ್ನ ಬರಿತಾರ. ಅಂತ ಒಂದು ಸಂಸ್ಥೆ ಒಳಗ ಇದು ನಡೀತಾ ಇದೆ. ನಾವೆಲ್ಲ ಇಷ್ಟೆಲ್ಲ ಕಾರ್ಯಕ್ರಮ ಅಭೂತಪೂರ್ವವಾಗಿ ನಡಿಬೇಕಾದ್ರ, ನಾವೆಲ್ಲ ಉಪನ್ಯಾಸಕರಾಗಿ ಕಾರ್ಯ ಮಾಡಬೇಕಾದ್ರ ಬಹಳ ಒಂದು ದೊಡ್ಡ ಇತಿಹಾಸನ ಇದೆ. ಬಹುಶಃ ವಸಂತರಾವ್ ಅಣ್ಣ ಪಾಟೀಲ್ ರವರು.
ಸಮಾರಂಭದ ಘನ ಅಧ್ಯಕ್ಷತೆಯನ್ನು ಶಿಕ್ಷಣ ಪ್ರಸಾರಕ ಮಂಡಳದ ಅಧ್ಯಕ್ಷರಾದ ಬ್ಯಾರಿಸ್ಟರ್ ಅಮರಸಿಂಹ ಅಣ್ಣಾ ಪಾಟೀಲ್ ಸಸಿಗೆ ನೀರು ಉಣಿಸುವುದರ ಮೂಲಕ ಕಾರ್ಯಕ್ರಮ ಉದ್ಘಾಟನೆಗೊಳಿಸಿ, ಭವಿಷ್ಯದಲ್ಲಿ ವಿದ್ಯಾರ್ಥಿಗಳು ಒಳ್ಳೆಯ ಅಧಿಕಾರಿಗಳಾದಾಗ ಗ್ರಾಮೀಣ ಭಾಗದ ಸೇವೆ ಮಾಡಿ ಬದುಕನ್ನು ಸಾರ್ಥಕಪಡಿಸಿಕೊಳ್ಳಬೇಕು. ಪ್ರತಿಯೊಬ್ಬರೂ ಕಾಯಕ ಮಾಡಿ ನಾಯಕರಾಗಬೇಕೆಂದು ಕಿವಿಮಾತು ಹೇಳಿದರು.
ಉತ್ತರ ಪ್ರದೇಶದಾಗ ಹೇಗೆ ಸ್ವಚ್ಛತಾ ಬಗ್ಗೆ, ಜನರ ನಡೆ ನುಡಿ ಸ್ವಭಾವ, ಕೈಕೊಳ್ತಕ್ಕಂಥ ನಿರ್ಣಯ ಇವೆಲ್ಲ ನಿಮ್ಗೆ ಪ್ರತ್ಯಕ್ಷವಾಗಿ ಅವ್ರು ಎದುರಿಸೋದ್ರಿಂದ ಅನುಭವ ಬರ್ತೈತಿ. ತಾವು ಇದರಲ್ಲಿ ಎಲ್ಲರೂ ಭಾಗವಹಿಸಿ ಒಳ್ಳೆಯ ರೀತಿಯಿಂದ ಕಾರ್ಯಕ್ರಮಗಳು ಮಾಡ್ರಿ. ಈಗ ಮೊನ್ನೆ ಕೋರಿ ಅವ್ರಿಗೆ ಹೇಳಿನ, ಬಸವರಾಜ್ ಕೋರಿ ಅವ್ರಿಗೆ ಒಂದು NCC wing, NCC branch wing ಏನಂತಾರೆ ಅದಕ್ಕೆ, NS ಅಲ್ಲಿ. ಮತ್ತು ನಿಮ್ಗೇನು ಹೇಳಿಲ್ಲ, ಆದ್ರೆ ಈಗ ಹೇಳ್ತಾರೋ, ಹೆಂಗಾದ್ರೂ ಕರ್ಕೊಂಬಂದಿಲ್ಲ ಅಂದ್ಬಳಕ ಈಗ ಹೇಳ್ತಾರೋ. ಎರಡು ಸ್ಕೂಲ್ ನಾಳೆ ಅಥವಾ ನಾಡ್ದ. ಮೊನ್ನೆ ಬೆಳಗಾಂಗೆ ಹೋದಾಗ ಕರ್ನಲ್ ಈ ವಿಜಯದ್ ಕರ್ನಲ್ ಮತ್ತು ಜನರಲ್ ಯಾರಿದಾರೆ, ಜನರಲ್ ಚೌಹಾನ್, ಜನರಲ್ ಬ್ರಾರ್ ಮತ್ತು ಜನರಲ್ ದಾಯಲ್, ಮೂರು ಮಂದಿ ಅಲ್ಲಿ ಬೆಳಗಾಂ ಕಾರ್ಯಕ್ರಮಕ್ಕೆ ಬಂದಿರು. ಫೋಟೋ ಅಲ್ಲಿ ಇಲ್ಲಿ ಬಿಟ್ಟಾರೆ, ಎಲ್ಲ ಕಡೆ ಬಂದಿಲ್ಲ, ಏನಾಗಿದ್ದು ಬಿಟ್ರೆ ಫೋಟೋ ಏನು ಮಹತ್ವ ಅಲ್ಲ, ಬಂದ ಪೇಪರ್ದಾಗೂ ನೋಡಿದಾರು. ಎರಡು ಶಾಲೆ, ಒಂದನ್ಕ ಅಲ್ಲೇ ಹೆಸರು ಹೇಳಿ, ಇನ್ನೊಂದು ಹೇಳಿಲ್ಲಗಿನಿ ನಿಮ್ಗೆ ಎರಡು ಅವ್ರು, ಯಾಕಂದ್ರೆ ಅವ್ರು ಕೋರಿಯವ್ರು ಭಾಳ ದಿವಸದಿಂದ ಅದನ್ನ ಅದ್ರ ಬಗ್ಗೆ ಹೇಳ್ಕೊತ ಇದ್ರು. ಅದಕ್ಕಾಗಿ ಅವ್ರದ್ದು ಒಂದ ಮತ್ತೆ ಇಲ್ಲಿ ಹೆಂಗಾದ್ರೂ ಬಂದನ ಅಂದ್ಬೇಕು, ಏನಾದ್ರೂ ಇಲ್ಲಿ ಹೇಳಿ ಹೋಗ್ಬೇಕಲ್ಲ ಅಂತ ಹೇಳಿ ಹೋಗುದಂದ್ರೆ ಸುಳ್ಳಲ್ಲ, ಮಾಡಿ ಮಾಡಿ ಹೋಗ್ಬೇಕು. ನಿಮ್ಗೊಂದು ಎರಡು ಬ್ರಾಂಚ ಈಗ ಕೊಡ್ತೀವಿ ನಾವು, ಎರಡೇ ದಿನದಾಗ ಏನು ಲೇಟ್ ಆಗೋದಿಲ್ಲ, ಬರ್ತೈತೆ. ಅದನ್ನ ಡೀಟೇಲ್ ಅವ್ರದ್ದಕ್ಕ ಡೀಟೇಲ್ ಅದಾವು, ನಿಮ್ದಷ್ಟ. ಯಾಕಂದ್ರೆ ನಿಮ್ಮದು ಮತ್ತು ಅವ್ರದ್ದು ಭಾಳ ಸಂಕಟದಿಂದ ಬಂದ ಹೊರಗೆ ಭಾಳ ಕರೆಕ್ಟಾಗಿ ಶಾಲೆಗಳು ತೊಗೊಂಬಂದಿರಿ. ಇರ್ಲಿ ಬಿಡ್ರಿ, ಹಂಗಾರೆ ಸಂಸ್ಥಾನ. ಮತ್ತು ಎರಡೂ ಕಡೆ NCC ಮತ್ತು NSC ಏನೇನು ಅದ್ರ ಕೂಡ ಬರ್ತಾವೆ ಎಲ್ಲ. ಅಂದ್ರೆ ವರ್ಷ ಈಗ ನಮ್ಮ ಸಂಸ್ಥೆಯಿಂದ ಬಂದು ಇಲ್ಲಿ ಮಾಡಿದೀವಿ, ಆದ್ರೆ ವರ್ಷ ನೀವೇ ಮಾಡ್ಕೊಳ್ತಕ್ಕಂಥ ವ್ಯವಸ್ಥೆ ಆಕತಿ. ನೀವೇ ಸೆಲೆಕ್ಟ್ ಮಾಡಬೇಕು, ಕಳಿಸ್ಬೇಕು ಹುಡುಗರ್ನ. ಈಗೆಲ್ಲ ನಾವು ಇಲ್ಲಿ ಕೊಡ್ತೀವಿ. ಆ ಯೋಜನೆ ಬಗ್ಗೆ ಚರ್ಚೆ ಅವ್ರಿಗೆ ಮಾಡಿ ಬಂದಿತ್ತು. ಈಗೇನು ಸಾಲಿ ಮುಗೀತು, ಹೊಸದೇನು ಚಾಲೂ ಮಾಡ್ತೀರಿ, ಅದ್ರ ಕೂಡ ದಿನ ಒಂದೊಂದು ತಾಸು ಅವ್ರ ಡ್ರೆಸ್ಸ, ಟ್ರೈನಿಂಗ, ಒಬ್ಬ NCC commander ಬರ್ತಾರೆ. ಈಗ ರಾಯಬಾಗ್ ಬರ್ತಾರೆ, ನಮ್ಮಲ್ಲಿ ತಿಂಗಳ ಟ್ರೈನಿಂಗ್ ಕೊಡ್ತಾರೆ, ಹಂಗೆ ಇಲ್ಲೂ ಮಾಡ್ತಾರೋ. ಗ್ರೌಂಡು ಸಾಕಷ್ಟು ಐತಿ. ಅವ್ರ ಶಾಲೆಯನ್ನು ನಾನು ನೋಡಿಲ್ಲ, ಆದ್ರೆ ಇರ್ಬೋದು ಅಲ್ಲಿಯೂ. ಅದಕ್ಕೆ ಆದ್ರೂ ಎರಡು ಕಡೆ ಈ ಎರಡೂ ಯೋಜನೆಗಳ ಅದನ್ನು ಮಾಡಿ ನಿಮ್ಗೆ ಅದನ್ನು ಅನುಕೂಲ ಪಡೀರಿ, ಅನುಕೂಲ ಮಾಡ್ಕೋರಿ ಅದರಿಂದ. ಮತ್ತು ಅದೇ ರೀತಿಯಿಂದ ಯಾಕೆ ನಿಮ್ಮ ಚೇರ್ಮನ್ ಅಲ್ಲೇ ಹೋಗಿ ಅಲ್ಲ, ಇನ್ನೂ ಕೇಳುವಲ್ಲ, ಇರ್ಲಿ ಬಿಡ್ರಿ. ಹೈಸ್ಕೂಲ್ ತನಕ ಐತಲ್ಲ ನಿಮ್ಮದು, ಹೈಸ್ಕೂಲ್ ಅಲ್ಲಿ ತನಕ ಆ ಯೋಜನೆ. ಮತ್ತೆ PUCಗೆ ಹೋದ್ರಂದ್ರೆ PUCಗೆ ಬೇರೆ ಬರ್ತೈತಿ NCC. ಡಿಗ್ರಿಗೆ ಹೋತಂದ್ರೆ ಡಿಗ್ರಿಗೂ ಬೇರೆ ಬರ್ತೈತಿ. ಹಿಂಗ ಅದಕ್ಕಾಗಿ ತಾವು ಅದರ ಬಗ್ಗೆ ಹೆಚ್ಚು ಗಮನ ಕೊಟ್ಟ ಯಾರಿಗೆ ಅದ್ರಾಗ ಆಸಕ್ತಿ ಐತಿ ಅವ್ರನ್ನ ತಂದ ಅದಕ್ಕೆ ನೀವು ಜಾಯಿನ್ ಮಾಡಿಸ್ಬೇಕು. ಸುಮ್ಮನೆ ಒಂದು 10 ಹುಡುಗರು ಕೂಡ ತಂದ್ರೆ ಯಾವ ಕೊಳೆ ನಿಲ್ದವ್ರ ಬಲ್ದವ್ರ, ಇದಕ್ಕೆ ಯಾರಿಗೆ ಅದ್ರಾಗ ಅದ್ರ ಬಗ್ಗೆ ಏನೂ ತಿಳುವಳಿಕೆ ಇಲ್ಲ, ಆಸಕ್ತಿನೂ ಇಲ್ಲ, ಅವ್ರು ಬೇಡ. ಕೇಳ್ಕೊರಿ, ತಿಳಿಸಿ ಹೇಳ್ರಿ. ನಾಳೆ ಆರ್ಮಿಗೆ ಹೋಗಕ್ಕೆಲ್ಲ ಅವಕಾಶ ಐತಿ. ಹೆಣ್ಮಕ್ಳಾಗ್ಲಿ ಗಂಡು ಹುಡುಗರಾಗ್ಲಿ ಇಬ್ರಿಗೂ ಒಳ್ಳೆ ಒಕೇಶನ್ ಮತ್ತು ಅಪರ್ಚುನಿಟಿ ಸಿಗ್ತೈತಿ. ಇದ್ರಾದ ನಂತರ ರಾಯಬಾಗ್, ರಾಯಬಾಗ್ ಆದ ನಂತರ ಬೆಳಗಾಂ, ಹಂಗೆ ಅದ್ರಾಗೂ ಕ್ಲಾಸಸ್ ಇರ್ತಾವೆ, ಗ್ರೇಡ್ ಇರ್ತಾವೆ. ಆ ಗ್ರೇಡ್ ಪ್ರಕಾರ ಇದಾಗ್ತೈತಿ. ಈ ಮಾನೆಮಿ ಮುಗಿ ಒಳಗೆ ಅಲ್ಲೊಂದ ಮತ್ತು ಇಲ್ಲೊಂದ ಅವರು ಕರ್ನಲ್ ಬಂದು ಓಪನಿಂಗ್ ಮಾಡಿ ಹೋಗ್ತಾರೋ. ನಾ ಈಗಾಗಲೇ ಅದು ಒಂದು ಹೇಳಿದನು, ನಿಮ್ಮದು ಒಂದು ಹಾಕಿ ಅದನ್ನು ಮಾಡಿಸ್ಕೊಡ್ತಾನೆ ಅಂತ ಈ ಸಂದರ್ಭದಲ್ಲಿ ತಮ್ಗೆಲ್ಲರಿಗೂ ಹೇಳ್ತೀನಿ. ಪರ್ಮಿಷನ್ ಸಿಗ್ತೈತಿ, ಕೊಡ್ತಾರೋ. ನಿಮ್ಮ ಆಂತರಿಕ ಗದ್ದಲಗಳು ಸ್ವಲ್ಪ ಎಲ್ಲ ಸರಿಪಡಿಸ್ಕೊಂಡ್ರೆ ಪ್ರೀ ಯೂನಿವರ್ಸಿಟಿ ಕಾಲೇಜ್ ತಗೋತಾರೆ. PUC first ಆಗಲಿ ಸೆಕೆಂಡ್ ಆದ ನಂತರ ಮುಂದೆ ಎಲ್ಲ ಮೆಡಿಕಲ್, ಆಯುರ್ವೇದಿಕ್ ಬಂತು, ಅಲೋಪತಿಕ್ ಬಂತು, ನರ್ಸಿಂಗ್ ಬಂತು, ಫಾರ್ಮಸಿ ಬಂತು, ಎಲ್ಲ ಕಡೆ ಎಲ್ಲ ಮೆಡಿಕಲ್ ಲೈನ್ದಾಗ ಹೋಗಕ್ಕೆ ಅವಕಾಶ ಐತಿ. ಸೈನ್ಸ್ ಮಾಡಬೇಕು. PUC ಅಂದ್ರೆ ಬರೀ ಆರ್ಟ್ಸ್ ಮತ್ತು ಕಾಮರ್ಸ್ ತೊಗೊಂಡು ಅದನ್ನು ಅಷ್ಟು ಪ್ರಯೋಜನ ಆಗೋದಿಲ್ಲ. ಸೈನ್ಸ್ ಆಗಲಿ ಏನಿಲ್ಲ, ಒಂದು ಸಣ್ಣ ರೂಮ್ದಾಗ ಸರಿಯಾಗಿ ವ್ಯವಸ್ಥಿತವಾಗಿ ಒಂದು ಲ್ಯಾಬೊರೇಟರಿ ಇಟ್ಟರೆ PUC second ತನಕ ಹೋಗ್ತೈತಿ. PUC second ಆದ ಬಳಿಕ ಎಲ್ಲಿಯಾದ್ರೂ ಹೋಗ್ಬೋದು. ಕಾನೂನು ವ್ಯವಸ್ಥೆ ಅಥವಾ ಕಾನೂನದ ಸಾಲಿ ಕಲಿಯೋರಿದ್ರೆ LLB course ಒಂದು ರಾಯಬಾಗ್ ಐತಿ. ಹಾರುಗೇರಿಗೆ ಮಾಡ್ಬೇಕಂತ ಭಾಳ ವರ್ಷದಿಂದ ಗುದ್ದಾಡತ್ತಿದ್ವಿ. ಯಾಕಂದ್ರೆ ಈ ಭಾಗದ ಸ್ಟೂಡೆಂಟ್ಸ್ ಎಲ್ಲರಿಗೂ ಅನುಕೂಲ ಆಗ್ತೈತಿ. ಖರೆ ಅಲ್ಲಿ ಕೋರ್ಟ್ ಇಲ್ಲ. ಅವ್ರೊಂದು ರೂಲ್ಸ್ ಏನಿಟ್ಟಾರು, LLB ಇರ್ಬೇಕಾದ್ರೆ ಇದ್ರಾಗ ಆ ಊರಾಗಾಗ್ಲಿ ಅಥವಾ ಈಗ ಹಾರುಗೇರಿ ಒಂದು ಊರೈತಿ, ಅಲ್ಲಿ ಕೋರ್ಟ್ ಬೇಕಂತ. ನಮ್ಮಲ್ಲಿ ರಾಯಬಾಗ್ ತಾಲೂಕ್ನಾಗ ರಾಯಬಾಗ್ ಒಂದೇ ಐತಿ. ಇಲ್ಲಿ ಬಂದು ನಾಲ್ಕೈದು ಸರಿ ಯಾರೋ ಕೋರ್ಟ್ ತೆಗಿತೀವಿ ಅದ್ ಮಾಡ್ತೀವಿ ಅಂತಂದ್ರು, ಅದೇನು ಆಗ್ಲಿಲ್ಲ. ಇವತ್ತಾದ್ರೂ ಅದ ತೊಂದ್ರೆ ಐತಿ. ಆದ್ರೆ ರಾಯಬಾಗ್ ನೀವು ಇದೇನು ದೂರ ಅಲ್ಲ, ಈಗೆಲ್ಲ ಸೈಕಲ್ ಹೊಡಿತೀರಿ, ಸ್ಕೂಟರ್ ಮೇಲೆ ಹೋಗ್ತೀರಿ, ಬಸ್ಗಳು ಅದಾವು. LLBಗೆ ಯಾರು ಹೋಗೋರು ಇದ್ರ ಅದನ್ನ ಕಲಿಬೇಕು. ಈ PUC ಕಲಿಯಕ್ಕೆ ಎಲ್ಲಿ ಹೋಗ್ತೀರಿ ನೀವು?
ಇಲ್ಲೇ ಒಂದು ತೆಗೀರ್ಲ PUC.
ಈ ಸಂದರ್ಭದಲ್ಲಿ ರಮೇಶ್ ಶಿರ್ಗುರಿ, ಮಾರುತಿ ಪಡ್ಚಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕುಮಾರ್, ಬನಶಂಕರಿ ಪಾಂಡುರಂಗ್, ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ರಮೇಶ್ ಶಿರ್ಗುರಿ, ಉಪಾಧ್ಯಕ್ಷರಾದ ಸಾಧನಾ ಶಿರ್ಗೂರ್, ಪ್ರಧಾನ ಗುರುಗಳಾದ ಬಿಬಿ ಬ್ಯಾಕೂಡ್, ಪ್ರಭುಲಿಂಗ್ ಪಾಲ್ಬಾವಿ, ಸದಾಶಿವ್ ಬೆರಡಿ, ಸಂಜೀವ್ ಇಮಡಿ, ಎಸ್ವಿ ವಗ್ಗಾ, ಶಿವಾನಂದ್ ಪಾರ್ಥನಳ್ಳಿ, ಹನುಮಂತ್ ಎಲ್ ಶೆಟ್ಟಿ, ಸುನೀಲ್ ಗೌಡ ಪಾಟೀಲ್, ಪಿಎಂ ಪಾಟೀಲ್, ಪ್ರಾಚಾರ್ಯ ರಾಜ್ಕುಮಾರ್ ತಳವಾರ್ ಸೇರಿದಂತೆ ಎಲ್ಲ ಉಪನ್ಯಾಸಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಮಹಾವಿದ್ಯಾಲಯದ ಪ್ರಾಚಾರ್ಯ ಎಂವಿ ಕೋಳೇಕರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಪ್ರೊಫೆಸರ್ ಕೆಎಸ್ ಭಜಂತ್ರಿ ನಿರೂಪಿಸಿದರು. ಎನ್ಎಸ್ಎಸ್ ಶಿಬಿರಾಧಿಕಾರಿ ಪ್ರೊಫೆಸರ್ ಎಚ್ಎಸ್ ಕುರಿಯವರ್ ಸ್ವಾಗತಿಸಿದರು. ಪ್ರೊಫೆಸರ್ ಎಸ್ಕೆ ಗುರುನಾಥ್ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಅಳಗವಾಡಿಯಿಂದ ಕುಮಾರ್ ಸುತಾರ್.